ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ಲತ್ತದ ನೋಡ್ರಿ ಫ್ರೆಂಡ್ಸ್ ನೋಡಕರಿ.
पतले पार्टीशन होने चाहिए, तब आपकी जो सेक्शन होगी वो जब तक आप वॉश नहीं करोगे।
आप सदस्य लेके आए क्रीम पिंक नहीं सुन रही है। ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs. ಬರ್ರಿ ಫ್ರೆಂಡ್ಸ್, ಐತಿ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮಂತ. ಈಗ ಬ್ರೆಡ್ ಗರಂ ಮಾಡಕತ್ತೀನಿ ನೋಡ್ರಿ. ಪ್ಲಸ್ ಇದ್ರ ಜೊತೆ ಅಂತಂದ್ರೆ ನೋಡ್ರಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೊಂಡು ಇಬ್ಬರದು ಟಿಫಿನ್ಗೋಸ್ಕರ. ಅಥವಾ ಈಗ ಜಲ್ದಿ ಜಲ್ದಿ ಮಾಡಾಮ್ರಿ ಎಲ್ಲ ಕೆಲಸ. ಈಗ ನೋಡ್ರಿ ನಮ್ಮ ಮನ್ಯಾಗ ಎಲ್ಲರೂ ರೆಡಿ ಆಗಿ ನೋಡಿ. ನಮ್ಮ ಚಿಕ್ಕಣ್ಣ ಸ್ಕೂಲಿಗೆ ಹೊಂಟಾನ, ನಮ್ಮ ಮಿಕ್ಕಣ್ಣ ಎಜುಕೇಶನ್ ಕೂತಾನ, ನಾನು ರೆಡಿ ಆಗೀನಿ. ಅವ್ರ ಪಪ್ಪ ಎಲ್ಲ ಕಾಣಿಸಲಾಗ್ಯಾರ ಸಂತೋಷ. ಈಗ ಸಂತೋಷ್ನು ರೆಡಿ ಆಗ್ಯಾನ. ಯಾಕಂದ್ರೆ ನಾವು ಹೊಂಟೀವಿ. ಎಲ್ಲಿ ಹೊಂಟೀವಿ ಸಂತೋಷ್ ನಾವು? ಹಾಂ, ಪಾರ್ಕಿಗೆ ಹೊಂಟೀವಿ ಫ್ರೆಂಡ್ಸ್. ಯಾವ ಪಾರ್ಕಿಗೆ ಹೊಂಟೀವಿ ಅಂತ ಈಗ ನಿಮ್ಗೆ ನಾ ಹೇಳ್ತೀನಿ. ಮಿಕ್ಕು ನಾ ಹೇಳ್ತೀನಿ ಕೆಲ್ಸತ್ತಿಲ್ಲ. ಜಲ್ದಿ ರೆಡಿ ಆಗಿಸನ್ರಿ ಹೋಗಿ ನೋಡು. ಹಾಂ ನಡಿ, ನೀನು ಹೋಗು. ಈಗ ನೋಡ್ರಿ ಆಟೋದಾಗ ಕೂತೀವಿ. ನಾನು ಸಂತೋಷ್ ಹಾಸ್ಪಿಟಲ್ ಹೋಲತ್ತೀವಿ. उधर ही आगे छोड़ दो। हाँ छोड़ दो। ನೋಡೋ ರೂಲ್ಸ್ ಎಲ್ಲ ಹೆಂಗೆ ಚೇಂಜ್ ಮಾಡ್ಯಾರ ಈಗ. ಆಧಾರ್ ಕಾರ್ಡ್ ಫೋಟೋ ತಕೊಂಡ್ ಬಳಕ ಟೋಕನ್ ಕೊಡೋರು, ಟೋಕನ್ ಬಳದ್ವಾಗ ಆಮ್ಯಾಗ ಲೈನಿನಿಂದ ಆಮ್ಯಾಗ ಡಾಕ್ಟ್ರಿಗೆ ತೋರಿಸಿ ಆಮ್ಯಾಗ ಮತ್ತೆ ಎಲ್ಲ ಪ್ರೊಸೀಜರ್. ನಿದ್ದಿ ಕಣ್ಣಾಗೆ ಬಂದ ನೋಡ್ರಿ ಎಂತ ಹೊಲ. ಇಲ್ಲ ಅವ್ರಿಗೆ ಹೇಳಬಂದಿಲ್ಲ. ಹಾಸ್ಪಿಟಲ್ದಾಗ ರೆಸ್ಟ್ ನೋಡ್ರಿ ಈಗ. ಯಾರು ಅಲ್ಲಿ ಎಮರ್ಜೆನ್ಸಿದಾಗ ಬರ್ಸ್ಕೊಂಬ ಅಂದಾರ ಅವರು, ಮತ್ತು ಫುಲ್ ಬಾಡಿ ಚೆಕಪ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಅಲ್ಲಿ ಹೊಂಟ ನೋಡ್ರಿ ಸಂತೋಷ. ನಂದೆಲ್ಲ ತೋರ್ಸೋದೆಲ್ಲ ಆಯಿತು. ಆ ಪಾಪ ಬ್ಲಡ್ ಟೆಸ್ಟಿಗೆ ನಿಂತಿದ, ಬ್ಲಡ್ ಟೆಸ್ಟ್ ಮಾಡಿಸೋ ಸಲುವಾಗ. ಬಟ್ ಭಾಳಷ್ಟು ಇಶ್ಯೂಗಳು ಅವ ರೀ ಫ್ರೆಂಡ್ಸ್, ಅದಕ್ಕೋಸ್ಕರ ಬೇರೆ ಕಡೆಗೆ ಹೋಲಕತ್ತೀವಿ ರೀ ನಾವೀಗ.
ಎಲ್ಲ ಬ್ಲಡ್ ಟೆಸ್ಟ್ ಇದು ಆಗಂಗಿಲ್ಲ, ಅದಕ್ಕೆ ಬೇರೆ ಕಡೆಗೆ ಹೋಲತ್ತೀವಿ ಈಗ. ಹೋತಾನ ಹಂಗೆ ನೋಡ್ರಿ ನಮ್ಮ ಸೊಟ್ರೆ, ಸೊಟ್ರೆ ಹೋತಾನೆ ಹಂಗೆ ನೋಡ್ರಿ. ಲೈನ್ ನೋಡ್ರಿ ಎಷ್ಟದ. ಗೋಲಿ ತೊಗೊಂಡು ಹೋಗ್ತೀವಿ ಮನೆಗೆ, ಬೇರೆ ಕಡೆಗೆ ತೋರಿಸ್ಬೇಕು. ನೋಡ್ರಿ, ನಾ ಕೂತೀನಿ, ನನಗೆ ಯಾಕೋ ಒಂಥರ ಅನಿಸ್ಲತ್ತಿತ್ತದಾಗ. ಅದ್ರ ಬೇರೆ ಊಟ ಇಲ್ಲ, ನೀರಿಲ್ಲ, ಏನಿಲ್ರಿ. ಬೆಳಗ್ಗೆ ನಿಂತ ಬ್ಲಡ್ ಟೆಸ್ಟ್ ಮಾಡ್ಸೋ ಸಲುವಾಗ ಇನ್ನೊಬ್ರಿಗೆ ಮೆಸೇಜ್ ಮಾಡಿ ಬ್ಲಡ್ ಟೆಸ್ಟ್ ಮಾಡ್ಸೋ ಸಲುವಾಗ ಅಲ್ಲಿ ಹೋಗ್ಬೇಕು, ಪ್ರೈವೇಟ್ದಾಗ ಹೋಗ್ಬೇಕು ಈಗ ಬ್ಲಡ್ ಟೆಸ್ಟ್. ಯಾಕಂದ್ರೆ ಇಲ್ಲಿ ಬೇಸಿಕ್ ಬ್ಲಡ್ ಟೆಸ್ಟ್ ಮಾಡ್ತೀವಂದ್ರು ಸಂತೋಷ ಅಂದ್ರೆ ಸುಮ್ಮನೆ 20 ಜಾಗದಾಗ ಯಾಕೆ ಮಾಡ್ಸಮಿ, ಒಂದೇ ಜಾಗದಾಗ ಮಾಡ್ಸಮಿ ಅಂತಂದನ. ಸೊ ಇಲ್ಲಿ ಗೋಲಿ ತೊಗೊಂಡು ಕೆಸಿಂದ ಈಗ ಸೀದಾ ಈಗ ಬೇರೆ ಕಡೆ ಹೋಗ್ತೀವಿ. ಇಲ್ಲಿ ನಿಂತಾರ ಸಾಬರು. ಓಯ್ ಸಂತೋಷ್, ಹಾಯ್ ಮಾಡು. ಅವನಿಗೆ ನಿಂದ್ರಿಸಿ, ನೀನು ನಿಂದ್ರಪ್ಪ, ನಂಬಲ್ಲಿ ಈಗ ಎನರ್ಜಿ ಇಲ್ಲ ಅಂತ. ಇಲ್ಲಿ ನೋಡವ, ಅಲ್ಲಿ ನೋಡ್ರಿ ಝಂಡ ಎಷ್ಟೊಂದು ನಿಂದಿರ್ಲತ್ತದ ಈಗ, ಎಷ್ಟೊಂದು ಕಾಣಿಸ್ಲತ್ತದ ನೋಡಿ ಈಗ. ತಲೆ ನೋಡ್ರಿ, ಚಿಂದಿ ಚಿತ್ರಾನ್ನ ಹೋಗ್ಬಿಟ್ಟದ ಪೂರ. ಮತ್ತೆ ATM ಬಂದೀವ್ರಿ ಮತ್ತೆ ರೊಕ್ಕ ತಕ್ಕೋಕ. ಯಾಕಂದ್ರೆ ರಿಕ್ಷಾ ಅಣ್ಣನ ಬಳಿ ಇದು ಇಲ್ಲ ಅಂತ, ರೊಕ್ಕ ಇಲ್ಲ ಅಂತ. ಈಗ ರೊಕ್ಕ ತಕ್ಕೋಕ್ ಬಂದೀವಿ ಇಬ್ರು. ನಂಬಲ್ಲೂ ರೊಕ್ಕ ಇಲ್ರಿ, ಕ್ಯಾಶ್ ಇಲ್ಲ, ಫೋನ್ ಪೇದಾಗ ಯಾವ ರೊಕ್ಕ. ATMದಾಗಿನ ಹೊರಗೆ ಬರೋ ಮನ್ಸಿಲ್ಲ ನೋಡ್ರಿ. ಒಂದು ಬಿಸಿಲರ ಹಿಂಗೆ ಬಿಸಿಲದ ರೀ, ಏನು ಕೇಳೇಬೇಡ್ರಿ. ಫುಲ್ ತಾಪ್ ತಾಪ್ ಬಿಸಿಲದ ನೋಡ್ರಿ. ಬಾರೋ ಹೋಗಾಮಿ, ಹಸು ಅಲ್ಲತ್ತ ನನಗ. ಪಾಪಿಲ್ಲ ಅಣ್ಣ ನೋಡ್ರಿ, ಎಲ್ಲ ತೊಳಿಲಿತನ್.
ನೋಡ್ರಿ, ದವಾಖಾನೆ ತೋರ್ಸ್ಕೊಂಡು ಹೊಂಟೀವಿ ಈಗ. ಭಾಳ ಜಲ್ದಿ ಟಿಕೆಟ್ ತೆಗಿತೀನಿ ಅಂತ ಹೇಳ್ಯಾರ. ಭಾಳ ಜಲ್ದಿ ಆರಾಮ ಆತ ಅಂದಾರ, ತಲೆ ಕೆಡ್ಸ್ಕೊಬೇಡ ಅಂತಾರ. ಸರಿ ಹಂಗೆ ಅಂತಾರ.
ಯಾಕಂದ್ರೆ ಜಲ್ದಿ ಸಾಯೋದು ನಿನಗೆ ಭಾಳ ಇಷ್ಟ ಅದ ಏನೋ? ಸಾಯ್ಲ ಎಲ್ಲರೂ ಬೇಡ್ಕೊಲತ್ತಾರ ನಿಮ್ ಖಾನ್ದಾನ್ದಾಗ ಅರ್ಧ ಮಂದಿ. ಹಾ?
ಹಾ.
ಸಂತೋಷ ಖಾನ್ದಾನ್ದಾಗ ಅರ್ಧ ಮಂದಿ ಅಂಬಿಕಾ ಜಲ್ದಿ ಸಾಯಿಲ್ಲ ಅಂತ ಬೇಡ್ಕೊಲತ್ತಾರತ್ರಿ. ಯಾರ್ಯಾರೋ ಏನೇನೋ ಮಾಡಕತ್ತಾರತ್ತ. ಅವ್ರಿಗೆಲ್ಲ ವೀರಭದ್ರೇಶ್ವರ ಕಾಳಮ್ಮ ಎಲ್ಲಮ್ಮನೇ ನೋಡ್ಕೊಂಡು ಹೋಗ್ತಾಳ. ನಾ ಏನ್ ಜಾಸ್ತಿ ಟೆನ್ಷನ್ ತಗೊಳ್ಳಿ, ಹೌದಿಲ್ಲ? ಹುಟ್ಟಿ ಒಂದ್ ಬಗ್ ಸಾಯಾದ್ರೆ ಅದ, ಹೌದಿಲ್ಲ? ಹಾ, ಜಾಸ್ತಿ ಟೆನ್ಷನ್ ತಗೊಳ್ರಿ ನಾ ಈಗ. ನನಗೇನ್ ಹುಡುಗಿಯರ್ ಇಲ್ರಿ ಅಳ್ಳಕ, ನನ್ಗೆ ಇಬ್ರು ಹುಡುಗರ ಹೆಂಗ್ರ ಬದುಕ್ತಾರ. ಅವ್ರ ಇಬ್ರು ಹೆಂಗ್ರ ಬದುಕ್ತಾರ. ಪಾಪ ಹೋಲ್ ಬಿಡು, ಎಷ್ಟೊತ್ತನ ಅಂತ ನೀನ್ ನಿಂದ್ರಿಸ್ತಿ. ಮಿಕ್ಕಣ ಚಾವಿ ಹಾಕೊಂಡು ಸ್ಕೂಲಿಗೆ ಹೋಗ್ಯಾನ್ರಿ ಸಂತೋಷ್, ಹೋಗ್ಯಾನ ಚಾವಿ ತೊಗೊಂಡ್ ಬರ್ಲಕ್ಕ. ನನಗೆ ಶೀನ್ ಅಂದ್ರೆ ಶೀನ್ ಉಂಟವ್ರಿ. ಅಲ್ಲಿ ಪಪ್ಪ ಬಟ್ಟಿ ಹಾಕ್ಲಕತ್ತಾನ. ಪಪ್ಪ ನೋಡ್ರಿ ಚಂದ ಕೆಲಸ ಮಾಡತ್ತಾರೆ. ಇಲ್ಲೆಲ್ಲ ಗಂಡಸರು ಕೆಲಸ ಮಾಡ್ತಾರೆ ನೋಡ್ರಿ, ಹಂಗೇನಿಲ್ಲ ಹೆಣ್ಮಕ್ಳೇ ಮಾಡ್ಬೇಕಂತ. ಗಂಡ ಹೆಂಡತಿ ಇಬ್ರು ಕೂಡಿ ಕೆಲಸ ಮಾಡಿದ್ರೆ ಮನೆ ನಡೀತದ ಅಂತಾರೆ ಇಲ್ಲೆಲ್ಲರು.
ಏನಂದ? ನಾ ಶಿವನಿ ಮ್ಯಾಮ್ ಫೋನ್ ಮಾಡಿದೆ.
ಬಂದು ನಿಂತ ಕೆಳಗೆ.
ಹ್ಞೂ, ನಾ ಹೇಳಿದ್ದೆ ನಾ ಅವ್ರಿಗೆ. ಹೆಂಗ ಅನ್ಸ್ಲತ್ತ ಸಂತೋಷ? ನಾನು ಚಂದ ಹಿಂಗೆ ತಿರುಗ್ತೀನಿ ಸಂತೋಷ. ನೀ ಅಂತಿಲ್ಲ ಮನ್ಯಾಗ ಕೂತಿ ಏನು ಮಾಡ್ತಿ ಅಂಬಿಕಾ ಅತ್ಗೇಸಿನ.
ನಿನ್ನ 4 ದಿನ ಕರ್ಕೊಂಡು ಬರ್ತೀನಿ ಬಾ ನಾನು ಕೂಡ ಮತ್ತೆ.
ನಾ ಹಿಂಗೆ ಮಾಡ್ತೀನಿ ಸಂತೋಷ ಇಡೀ ದಿನ. ಅವ ಅಂತ ನಡಿ ನನ್ನ ಜೊತೆ ನಾನು ಆಫೀಸ್ ಕತ್ತಾನ ಒಂದಿನ.
ನೋಡಿ, ನಾಷ್ಟ ನಡೀತಿ ಈಗ ಬಂದು ಫ್ರೆಶ್ ಆದೆವು. ಸೊ ಈಗ ಮತ್ತೆ ನಾ ಹೋಗ್ಬೇಕು ಆಫೀಸ್.
ಭಾಳ ಇಂಪಾರ್ಟೆಂಟ್ ಮೀಟಿಂಗ್ ಇರ್ತಾವ್ರಿ ಇವ್ರಿ. ಬ್ಲಡ್ ಟೆಸ್ಟ್ ಮಾಡಿಸ್ಲಿಲ್ಲ ಅಲ್ರಿ, ಹರ್ಲತ್ತನ್ರಿ ಆಫೀಸ್. ಬ್ಲಡ್ ಟೆಸ್ಟ್ ಮಾಡಿದ್ರೆ ಇರ್ತಿದತ್ತ.
ನೋಡ್ರಿ, ಫುಲ್ಕೆ ನಡ್ದವ ಗರಂ ಗರಂ.
ಬಿಸಿ ಬಿಸಿ ಈಗ ಫುಲ್ಕೆ ನಡ್ದ ನೋಡ್ರಿ. ಜೊತೆ ನೋಡ್ರಿ ಮಸ್ತ್ ಅನ್ನತ್ತೆ ಎಗ್ ಬುರ್ಜಿ ಮಾಡೀನ್ರಿ. ಈಗ ಇಲ್ಲಿ ಎಗ್ ಬುರ್ಜಿನೂ ರೆಡಿ ಆಗ್ಯದ. ಒಂದು ಕೆಲಸ ಮಾಡ್ತೀನಿ, ಹಿಂಗೆ ಹಾಕೊಡ್ತೀನಿ ಉಣು, ನಾ ಆಮೇಲೆ ಉಣ್ತೀನಿ ಇಲ್ಲಂದ್ರೆ. ಹ್ಞೂ ಉಣು.
ಹ್ಞೂ
ನೋಡ್ರಿ, ಇಬ್ಬರ ಸಲುವಾಗಿ ಎರಡೆರಡು ಫುಲ್ಕೆ ಮಾಡೀನಿ, ಮತ್ತಂದ್ರೆ ಎಗ್ ಬುರ್ಜಿ ಮಾಡಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಈಗ ನಾಷ್ಟ ಮಾಡಮಂತ. ಸಂತೋಷ ಮಾಡು.
ಹ್ಞೂ
ಏನಾಯ್ತು? ಏನು ಕೆಲಸ ಮಾಡ್ದು ಹಿಂಗೆ? ಹ್ಞೂ, ಊಟ ಮಾಡೋದು ಬಿಟ್ಟು ಕೆಲಸ ಮಾಡ್ತಾನೆ ರೀ ಅವ. ಈಗ ನೀವು ಊಟ ಮಾಡವ ಕೆಲಸ ಮಾಡವ?
ಊಟ ಮಾಡ್ತೀನಿ, ಬರ್ರಿ ಊಟ ಮಾಡೋರಿ.
ಹೆಂಗೆ?
ಓಕೆ. ಹ್ಞೂ
ಇಷ್ಟು ಹಾಸ್ಪಿಟಲ್ಗೆ ಹೋಗಿ ಬಂದು ಎಕ್ದಮ್ ಜಲ್ದಿ ಜಲ್ದಿ ಮಾಡಿಕೊಟ್ರು ಓಕೆ ಅಂತ ನೋಡ್ರಿ ಈಗ. ಅದಕ್ಕೆ ಒಂದೊಂದ್ಸಲ ಭಾಳ ಸಿಟ್ಟು ಬರ್ತದೆ ರೀ ಮ್ಯಾಗ.
ಉಳ್ಳಾಗಡ್ಡಿ ಬರೋಬರ್ ಫ್ರೈ ಆಗಿಲ್ಲ.
ನಿನಗೆ ಗುಮ್ತಿನೇ ಮಗ, ನಿನಗೆ ತಲೆ ಖರಾಬ ಕಡಿ. ಒಟ್ಟ ಹೇಳಿದ ಮಾತು ಕೇಳಲ್ಲ ನೋಡ್ರಿ. ತಂದೆ ನಡೆಸ್ತಾನೆ, ಬರೀ ತಂದೆ ಆಡ್ತಾನೆ.
ಹ್ಞೂ ಅದೇ ಸರಿ.
ಹಾಲತ್ರ ಫುಲ್ ಖರಾಬ್ ಅದ ರೀ ಫ್ರೆಂಡ್ಸ್. ಆದ್ರೆ ಭೀ ನೋಡ್ರಿ ಈಗ ನಾ ಕ್ಲಾಸಿಗೆ ಹೊಂಟೀನಿ. ಸುಮ್ಮನೆ ಮನ್ಯಾಗ ಕುಂತು ಫಾಲ್ತದ ಟೈಮ್ ಯಾಕೆ ವೇಸ್ಟ್ ಮಾಡ್ಬೇಕಂತ ಎಷ್ಟ್ ದಿನ ಸಂತೋಷ್ನು ಹೋಗ್ಬಿಟ್ರು ಆಫೀಸ್ಗೆ. ಈಗ ನಾನು ಹೋಗ್ಲಕತ್ತೀನಿ ನೋಡ್ರಿ ಕ್ಲಾಸಿಗೆ. मैम किसको दोगे ये बताओ पहले। मैं गिफ्ट दे, हाँ गिफ्ट देंगी मैम। उठाओ जल्दी जल्दी, जिसको जो चाहिए।
लूटो लूटो पेन कॉपी।
लूटो लूटो, हाँ पेन कॉपी लूटो लूटो। क्या कर रहे हो?
बाहर ही शुरू हो गए, अंदर तो आओ पहले।
वाह, भारी शुरू हो गया, अंदर आओ। ये थोड़ा ना मेरे नेचर की है, मतलब सबसे घुलती मिलती है, ऐसा ही होना चाहिए। लेकिन इस लड़की में एटीट्यूड नहीं, मैंने काफ़ी दिन से देखा है। ऐसा नहीं कि मैं तेरे सामने बोल रही हूँ, मैंने मैम के सामने भी काफ़ी बार ये चीज़ बोली है। ऐसा ही रहना चाहिए। एटीट्यूड होता है ना सो कॉल्ड, वो नहीं होनी चाहिए। हाँ ये वाला। इसका तो खुशबू का तो मैम ने दिलवाया, लेकिन मुझे ना इसका ये क्रिम्पिंग मशीन पैसे तूने दिया, मैम ने दिलवाया, ये बोल रही हूँ।
क्या दिलवाया? It's a straightener.
अबे गधे, फिर वो कहाँ है क्रिम्पिंग का है?
वो अंदर है।
अच्छा इनके पास है क्रिम्पिंग।
क्रिम्पिंग नहीं, स्ट्रेटनर।
मैं तो भूतनी बन गई हूँ।
नहीं कर रही यार।
साक्षी तू दिख भी नहीं रही है, तू दिख भी नहीं। ये देख, ये देख,
नहीं करूँगी।
रेणु दी, रेणु दी, ये ना मेरे वीडियो में दिख भी नहीं रही है, इतनी सी हो गई है देखो। वही बोल रही हूँ, दिख भी नहीं रही है बिल्कुल भी, वही दिख भी नहीं रही है। चले हम वो वाला स्कूल जाते थे, ऐसे दो चोटी नहीं बनाते आए, ऐसे ऐसे नहीं बनाते, ए यहाँ।
यहाँ?
हाँ।
ये जो आप स्ट्रेट कर रहे हो, जब तक आप वॉश नहीं करोगे चलेगा। अब आप उल्टा सीधा मोटी मोटी लेयर करके लोगे, 2 घंटे में वो जैसे हेयर थे वैसे हो जाएंगे। कई बार लोग स्ट्रेट कराने आते हैं ऐसे ही, किसी फंक्शन में जाना है तो पूरे बालों को बोलेंगे स्ट्रेट कर दो, उसके बाद 250-300 रुपये चार्ज लेते हैं। बट आप उसको अच्छे से करना है। आपकी मशीन, ये मशीन भी
ಓ।
कितना बोलते हो, कितना बोलते हो?
ನೋಡ್ರಿ, ಖುಷ್ಬು ಮಾಡತ್ತ ಈಗ ಸ್ಟ್ರೇಟ್ನಿಂಗ್. ಖುಷ್ಬು.
अगर बच्चे बोलते होंगे, पीट देते होंगे।
ಹ್ಞೂ।
<laughs> शैतानी करते, कितना बोलता है।
ಮಸ್ತ್.
और यहाँ देखो, बच्चों से भी
हाँ।
बता रही हूँ।
ये बहुत
स्कूल के बच्चे डर के मारे बैठे रहते हैं।
<laughs> ये कुछ ज्यादा इंटेलिजेंट बच्चे हैं मैम आपके, इसीलिए तो आप इतने फेमस हो मैम, आउट ऑफ कंट्री में फेमस हो गए आप। हमारी टीचर तो फिर इंडिया से चलो, इंडिया हूँ, मैं वही बोल रही, इंडिया तो इंडिया, इंडिया से बाहर भी फेमस हो, क्योंकि आप बहुत अच्छी टीचर हो करके बच्चों को मारती नहीं हो।
कल तो ठीक है, कल डंडा लेके आएंगे।
हाँ, वही वाला।
मैंने किया, कैसा लग रहा है?
बहुत सुंदर, अति सुंदर। सच में मैम ने भी बोला ना, एकदम लग भी रहा है, लेयर लेयर है, देख, आ भी रहे, आ भी रहे लेयर लेयर, अच्छा लग रहा है सच में, बहुत सुपर लग रहा है। कमेंट में डालना सब लोग, खुशबू है इसका नाम, बोलना कि बहुत सुंदर की है, मेरी जैसी है। ನೋಡ್ರಿ ಫ್ರೆಂಡ್ಸ್, ನಾ ಈಗ ಮನೆಗೆ ಬಂದು ನೋಡ್ರಿ ಫ್ರೆಂಡ್ಸ್, ಮನೆಗೆ ಬಂದೀನಿ. ನಮ್ಮ ಚಿಕ್ಕಣ್ಣ ಅಂದ್ರೆ ಎಗ್ ಬುರ್ಜಿ ಪರೋಟ ತಿಂದೀನಿ ಅಂತ ಅಲ್ಲಗತ್ತಾನ. ಮತ್ತಂದ್ರೆ Very good.
ತಿಂತೀನಿ.
ಮತ್ತಂದ್ ನೀ ಮಾಡಿದಿದ್ದಲ್ಲ, ನಾ ಮಾಡೋಗಿ ಎಲ್ಲರಿಗೆ ಗೊತ್ತದ. ಮತ್ತಂದ್ರೆ ನಮ್ಮ ಮಿಕ್ಕಣ್ಣ ಏನು ಮಾಡ್ಯಾನಂತ, ಅವ್ರ ಪಪ್ಪ ಬಳಿ ರೊಕ್ಕ ತೊಗೊಂಡ್ ಗೆಸಿಂದ್ರ ಬಿರಿಯಾನಿ ತಿಂದಾನಂತ ಕೇಳ್ರಿ ವಾ.
ಇಲ್ಲ, ಪಪ್ಪ ಕುಂದಿರಕಿ ಬಿರಿಯಾನಿ ತಿಂತೀನಿ ಅಂತ ಆ ಪಾಪ.
ಸೊ ಆಯ್ತು, ಈಗ ನನಗೇನು ಮಾಡೋದಿಲ್ಲ, ಏನಿಲ್ಲ. ನಾನು ಅವ್ರ ಪಪ್ಪನ ಜೊತೆ ಎಗ್ ಬುರ್ಜಿ ಮತ್ತು ಪರೋಟ ತಿಂದೀನಿ. ನಾನು ಸೀದಾ ಮಕ್ಕೊಂಡ್ಬಿಡ್ತೀನಿ. ಆಮೇಲೆ ಮತ್ತೆ ಅದು ಏನಾರ ಸ್ನ್ಯಾಕ್ಸ್ ಅದು ಮಾಡಿದ್ರೆ ಐತಿ. ಅವ್ರಿಗೆ ಹೊಟ್ಟೆಲ್ ಅಲ್ಲತ್ತಾರ, ಅವ್ರನ್ನೂ ಜಸ್ಟ್ ಚೆನ್ನಾಗಿ ಹೊಟ್ಟೆಲ್ ಅಲ್ಲತ್ತಾರ. ನಾ ಬರಕ್ಕೆ ತಪ್ಪಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತದ ಈಕಿ ಕ್ಲಾಸ್ನಾಗ ಏನಾರ ಮೇಕಪ್ ಅದು ಆಲತ್ತಿತ್ತಂದ್ರೆ ಈಕಿ ಲೇಟ್ ಆತ. ಚಿಕ್ಕು ಬಂದು ಚಾವಿ ತೊಲಕ್ ನಾ ಅಂದ್ರೆ ನಂಗೆ ಲೇಟ್ ಆಗ್ತದಪ್ಪ ಅಂತ. ಬಟ್ ಸ್ವಲ್ಪ ಅದು ಕ್ಯಾನ್ಸಲ್ ಐತ್ರಿ, ನಾಳೆಗೆ ಮೇಕಪ್ ಅದು ಮಾಡೋದೆಲ್ಲ ಅದ.
अब कहीं नहीं जाओगे, मेकअप वेकअप अभी बोला है बंद करा दूंगा।
ಈಗ ಬರಲ್ಲ. ನೋಡ್ಗ, ಈಗ ಹೋಗಲ್ಲ ಅಲ್ಲಿ ಇದ್ದಾನ ನಾಳೆಗೆ ಏನು ರೆಸ್ಟ್ ಮಾಡ್ಬೇಕೇನ?
ಇಲ್ಲ, ನಾಳೆಗೆ भी ಇಲ್ಲ।
ಹ್ಞೂ, ಅವ್ರ ಮುಂದೆ ಅವ್ರು ಏ ನಮ್ಮ ಮ್ಯಾಮ್ಗಳು ಎಲ್ಲರೂ ಅದೆಲ್ಲತ್ತಾರ, ನಿಮ್ಮ ಮಗ ಏನು ಪೂರಾ ಏನು ಎಷ್ಟು ನಿನಗೆ ಪ್ರೀತಿ ಮಾಡ್ತಾನತ್ತ.
भुगतना पड़ेगा।
ನಾ ದವಾಖಾನೆ ನಿಂತಿದ್ದಾಳೆ, ಅದ ಕಡೆ ಹೋಗಿನಲ್ಲ, ನಿಂಗೆ ಅಲ್ಲಿ ಏನಂತಾನೆ ಎಲ್ಲರ ಮುಂದೆ, ನೀ ಯಾಕೆ ಬಂದಿದ್ನಿ ದವಾಖಾನಿಗೆ ಹೋಗ್ಬಂದು ಮನ್ಯಾಗ ರೆಸ್ಟ್ ಮಾಡ್ಬೇಕಂತ ನಿನಗೆ ಗೊತ್ತಾಗಲ್ಲ? ನಿನ್ನ ಕಣ್ಣು ನೋಡಿ ಎಷ್ಟು ಕೆಂಪಾಗ್ಯಾವ, ನೀನು ಸೀದಾ ಮನೆಗೆ ಹೋಗ್ಬೇಕಿತ್ತು, ನೀ ರೆಸ್ಟ್ ಮಾಡ್ಬೇಕು. ನಾ ಅಂದ್ರೆ ಮನ್ಯಾಗ ಕೂತ್ ಏನು ಮಾಡೋದು ಬಂದಿನಪ್ಪ ಅಂತ ನಾ ಅಂತೀನಿ. ನೋಡ್ರ, ಸಕ್ಷಮ ಬಾಡ್ಸಿ ಬಿಡಿಸ್ತಾನಂತ ನನಗೆ ಮಗನ ನಿಮ್ಮ ಅಪ್ಪೇ ನನಗೆ ಏನೂ ಅನ್ನಂಗಿಲ್ಲ. ಆ?
ಇದು ಎಂತ?
ನೋಡ ಮಧು, ಆಮೇಗ ಆಮೇಗ ನೀ ಫಸ್ಟ್ ಸ್ನಾನ ಮಾಡ್ಕೊ. ನೋಡ್ರಿ, ಕೆಲವೊಬ್ಬರು ಮಕ್ಕಳು ಹೆಂಗಿರ್ತಾರೆ, ನಮ್ಮ ಮಕ್ಳು ಹೆಂಗೆ ಹರ ನೋಡ್ರಾಗ. ಲೈಫ್ ಲಾಂಗ್ ಇಷ್ಟೇ ಇದ್ರೆ ಸಾಕು, ಇಷ್ಟೇ ಪ್ರೀತಿ ಮಾಡಿದ್ರೆ ಸಾಕು, ಅತಿಯಾಗಿ ಪ್ರೀತಿ ಮಾಡಿದ್ರೆ ಬೇಡ. ಹಾಂ, ಮುಂದೆ ಹೇಳು. ನನ್ನ ಮಗ ನನಗೆ ಕ್ಲಾಸ್ ತೋಲತ್ತಾನ್ರಿ ಇವತ್ತು. ಬಳಿಯವ. ನೋಡ್ರಿ ಫ್ರೆಂಡ್ಸ, ಮೀಶೋನಿಂದ ಒಂದು ಹೇರ್ ಎಸೆಸರಿ ಆರ್ಡರ್ ಮಾಡಿದ್ರಿ. ಸೊ ಈಗ ಅದು ಬಂದದ, ಪೆಲ್ಲ ಓಪನ್ ಮಾಡ್ಕೇಸೇನ್ರಿ ನೋಡಮ್ರಿ. ಯಾಕಂದ್ರೆ ರೇಣು ಮ್ಯಾಮ್ದು ಒಂದು ಆ್ಯಪ್ ಲಾಂಚ್ ಆಗ್ಯದ್ರಿ. ಅವು ಅಂದ್ರೆ ಆ್ಯಪ್ ಮೀನ್ಸ್ ಒಂದು ಅವ್ರು ಭೀ ಅದ್ರಾಗ ಇದು ಮಾಡ್ಲತ್ತಾರ, ಬಿಸ್ನೆಸ್ ಮಾಡ್ಲಕತ್ತಾರ. ಸಾರಿ, ನಂಗೆ ಹೇಳಕ್ಕೆ ಬರಲ್ಲ ಆಗ್ಯದ. ತೋ ಅವ್ರನ್ನೂ ಅದ್ರಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರ. ತೋ ಇದು ಅವ್ರದ್ದೇ ಅದ ರೀ ಫ್ರೆಂಡ್ಸ್. ನಾನು ತೊಗೊಂಡಿನ, ಅವ್ರ ಬಳಿ ಪರ್ಚೇಸ್ ಮಾಡೀನಿ. ತೋ ಹೆಂಗದ, ಏನೇನು ಸುದ್ದಿ ಅಂತ ಕೇಸಿನ ನೋಡಮ್ಮ ಅಂದ್ ಬರ್ರಿ. ನಮ್ಮ ಸಾಬ್ರು ಇಬ್ರು ಮನ್ಕೊಂಡ್ರೆ, ನಾನು ಮನ್ಕೊಂಡಿದ್ದೆ. ಬಟ್ ಅವ್ ಪಾರ್ಸಲ್ದ ಅಣ್ಣ ಬಂದಿನ, ಪಾರ್ಸಲ್ ತೊಗೊಂಡು ಕೇಸಿಂದ ಕಳ್ಸಿನ ಅವನಿಗೆ. ಹೆಂಗದ ನೋಡಮ್ರಿ. ಪ್ಯಾಕೇಜಿಂಗ್ ಮಾತ್ರ ಸಖತ್ತಾಗಿ ಮಾಡ್ರಿ. ಇದ್ರಾಗದ ಮ್ಯಾಕ್ ಇದ್ರಾಗ ಮತ್ತು ಕವರ್ ಹಾಕ್ಯಾರಿ, ಮತ್ತು ಪ್ರಾಡಕ್ಟ್ ಒಳಗದ ನೋಡ್ರಿ ಇದ್ರೊಳಗೆ ಈಗ ರೀ. ಸೊ ಓಪನ್ ಮಾಡಮ್ ನಿಂದ್ರಿ, ಇದು ನಿಂತು ಈ ಕಡೆಯಿಂದ ತೆಗ್ಯಾಮ. ಟೋಟಲ್ ಮೂರು ಪ್ಲಾಸ್ಟಿಕ್ದಾಗ ಕವರ್ ಮಾಡಿ ಕೊಟ್ಟಾರ. ಮೂರು ಕವರ್ದಾಗ 1, 2, 3. ಅದ್ರ ಒಳಗೆ ಇದು ಅದ ನೋಡ್ರಿ ಈಗ ಹೇರ್ ಎಸೆಸರಿ ಸೂಪರ್ ಅದ. ನಿಂದ್ರ ತೆಗದ್ ನೋಡಮ್. ನೋಡ್ರಿ ಫ್ರೆಂಡ್ಸ, ಈ ಟೈಪ್ ಅದ, ಚಂದ ಅನಸ್ಲತ್ತದಲ್ರಿ ಈಗ. ನಿಮಗೆ ಯಾರಿಗೂ ಬೇಕಂದ್ರೆ ನಂಗೆ ಲಿಂಕ್ ಕೇಳ್ರಿ, ನಾ ಲಿಂಕ್ ಕಳಿಸ್ತೀನಂತ್ರಿ ನಿಮಗೆ ಬಾಯೋದಾಗ. ಈಗ ರೀ ಸೂಪರ್ ಅದ ನೋಡ್ರಿ ಫ್ರೆಂಡ್ಸ್. ಈಗ ಅವ್ರದ್ದು ಮೀಶೋ ಲಿಂಕ್ನು ಕಳಿಸ್ತೀನಿ, ಪ್ಲಸ್ ಅಂದ್ರೆ ಇದ್ರದ್ದು ಲಿಂಕ್ನು ನಾನು ನಿಮ್ಗೆ ಕೊಡ್ತೀನಿ. ಅದು ನಿಮಗೆ ಬೇಕೈತಂದ್ರೆ ನೀವು ಕೇಳಿ, ನಾ ಕಳಿಸ್ತೀನಂತ. ಬೆಸ್ಟ್ ಅದ ರೀ.
ಈಗ ನೋಡಿ, ಮಮ್ಮಿಗೆ ಬ್ರೆಡ್ ಆಮ್ಲೆಟ್ ಮಾಡ್ಲತ್ತ.
ಬ್ರೆಡ್ ಆಮ್ಲೆಟ್ ಮಾಡ್ಲತ್ತಿಲ್ಲೋ? ಅಂಡಾ ರೋಲ್
ಹಾಂ, ಅಂಡಾ ರೋಲ್ ಮಾಡ್ತಾ ಮಮ್ಮಿ.
ನಮ್ಮಿಕ್ಕು ಬ್ರೆಡ್ ಆಮ್ಲೆಟ್ ಮಾಡ್ದಂಗೆ ಆಲತ್ತ.
ನೋಡಿ, ಮಮ್ಮಿಗೆ ಸೆಕೆಂಡ್ ಟ್ರಿಪ್ ಮಾಡ್ಲತ್ತಲ್ಲ. ಯಾವ ಸೌಂಡ್ ಹೋಗ್ತದೆ? ಯಾವ ಸೌಂಡ್ ಉಂಟು?
ಗ್ಯಾಸಿನ ಸೌಂಡ್ ಹೊಂಟ, ಸ್ಲೋ ಇಟ್ಟಿನಲ್ಲ. ಅದಕ್ಕೆ ಅದು ಪಡ್ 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 ಅವಾಜ್ ಮಾಡ್ಲತ್ತದ. ಲಿಡಿಯಾ ಬಂದಾಳ್ರಿ. ಫೋನ್ ಏನೋ ಅವ್ರ ಫ್ರೆಂಡ್ ಮಾಡಿ ಬಿಟ್ಟು ಬಂದ ಅಂತ ಅಳ್ಕೋದ್ ಬಂದ. ಮತ್ತು ನನ್ನ ಫೋನಿಂದ ತಕ್ಕಿನ ಫ್ರೆಂಡಿಗೆ ಫೋನ್ ಮಾಡ್ಯಾಳ. ಮತ್ತು ಈಗ ಅವ್ರ ಮನೆಗೆ ಹೋಗ್ಯಾಳ. ಈಗ ಡ್ರೆಸ್ ಚೇಂಜ್ ಮಾಡ್ಕೇಸಿನ್ರಿ. ಈಗ ಮತ್ತೆ ಅವ್ರ ಫ್ರೆಂಡ್ ಬಂದು ಹೋಗಕ್ಕಂತ್ರಿ ಆಕಿ ಫೋನ್ ತರ್ಲಕ್. ಏನು ಫಾರ್ ಬಂದಾಳ ಅಂತ ಆಕಿ. ಎಗ್ ರೋಲ್ ನೋಡ್ರಿ ಫ್ರೆಂಡ್ಸ್, ನೂಡಲ್ ಹಾಕ್ನು ಮಾಡ್ತಾರ, ನಾರ್ಮಲ್ ಆಗನು ಮಾಡ್ತಾರ. ಬಟ್ ನಾ ಅಂದ್ರೆ ಈ ಟೈಪ್ ಮಾಡ್ತೀನಿ ನೋಡ್ರಿ. ನಮ್ದು ಇಬ್ರು ಸಾಬರ್ ಸಲುವಾಗ ಈ ಥರ ಮಾಡ್ತೀನಿ ರೀ ನಾ. ಇದ್ರ ಮ್ಯಾಗ ರೊಟ್ಟಿ ಇಟ್ಟು ಕೇಸಿ ನಾನು ಮಾಡ್ತೀನಿ. ಮ್ಯಾಗಿನ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕಿ ಚಂದನತ್ತ ಇದಕ್ಕೆ ಆ ಕಡೆ ನಿಂತು ಈ ಕಡೆ ನಿಂತು ಫ್ರೈ ಮಾಡ್ಕೋಬೇಕು ನೋಡಿ. ಫ್ರೈ ಮೀನ್ಸ್ ಚಂದನತ್ತ ಇದಕ್ಕೆ ಇದು ಮಾಡ್ಬೇಕು, ಅಲ್ಟಿ ಪಲ್ಟಿ ಹೊಡೆದ ಕೇಸ ಬೇಯಿಸ್ಕೋಬೇಕು ಚಂದ.
ನೋಡ್ರಿ, ಈಗ ಆಗದ್ ರೆಡಿ ಅನ್ಲತ್ತಾಳ ಮಮ್ಮಿ.
ಆಯ್ತಾ?
ಆಯ್ತು ನೋಡಿ.
ಇಲ್ಲಿ ನೋಡೋದು.
ಈಗ ತಿಂತ ನೋಡು, ತಿನ್ನೋ ಟೈಮ್ನಾಗ ಹಿಂಗೆ ಹಿಂಗೆ ಹರ್ದಿ ಹರ್ದಿ ತಿನ್ನು ನೋಡಿ, ಹಿಂಗೆ ಮಾಡಿ. ಏನು ತಗೋ. ಇದು ನಿನಗ, ಇದು ಅಣ್ಣಗ ನಿಂದು. ಈಗ ಹಿಂಗೀಗ.
हाँ हाँ हाँ, पता है, बस थोड़ा ज्यादा फाड़ दो।
तो गरम उसको खाने में बहुत टाइम लगता है।
ಸಾವ್ಕಾಸ್ ಹಿಂಗೆ ಸಾವ್ಕಾಸ್ ತೆಗ್ದು ತೆಗ್ದಿತ್ತು ನೋಡು. ಪರ್ಫ್ಯೂಮ್ ರೀ ಎಷ್ಟು ಹಚ್ಕೊಂಡಿರೋ ಇಬ್ರು ನೋಡಿ.
ನಾ ಹಚ್ಕೊಂಡ್ರೆ ಚಿಕ್ಕಿ ಹಚ್ಕೊಂಡೆ.
ಗ್ಯಾಸ್ನು ಖಲಾಸ್ ಐತಪ್ಪ. ಗ್ಯಾಸ್
ಜುಗಾಡ್ ಮಾಡಿದ್ಮೇನ್ರಿ.
ಹೆಂಗಾಗ್ಯದ ಮಮ್ಮ? ಪಾಪ ಊಟನೇ ಮಾಡಿದೆ, ಅದಕ್ಕೆ ಜಬರ್ದಸ್ತ್ ಒಂದೊಂದು ಮಾಡಿಕೊಟ್ಟೇನು. ಗ್ಯಾಸ್ನು ಖಲಾಸ್ ಐತು. ಈಗ ಇವ್ರು ಟ್ಯೂಷನ್ಗೆ ಹೋಗಿ ಬರತನ ನಾನು ಭಾಂಡೆ ತಿಕ್ಕಬೇಕಾ, ಏನು ಕೆಲಸಗಳು ಮಾಡಬೇಕಾ, ಎಲ್ಲ ಬಟ್ಟೆ ನೆನೆ ಇಡಬೇಕಾ, ಅಡುಗೆ ಮಾಡಬೇಕಾ, ಗ್ಯಾಸ್ ತುಂಬಿಸ್ಕೊಂಬರ್ಬೇಕಾ? ಅಣ್ಣ, ನೀ ಜಲ್ದಿ ಹೋಗಿ ಜಲ್ದಿ ಬರಪ್ಪ.
हमें 7:30 आएंगे, 7:30। ठीक है, नहीं, 7 नहीं, 7 बजे आ जाएंगे।
ನಿದ್ದೆ
हम मैम को कह देंगे, ठीक है? हाँ जी।
ನಾ ಈಗ ಏನು ಮಾಡಕತ್ತಿರ್ಬೇಕು ಗೆಸ್ ಮಾಡ್ರಿ ನೋಡಮ್. ಇದು ನೋಡಿ ಪ್ಲಸ್ ಇದು ನೋಡಿ ನಿಮಗೆ ಏನು ಅನಿಸ್ಲತ್ತಿರ್ಬೇಕು ನನಗೆ ನೀವೆಲ್ಲರೂ ಪಕ್ಕ ಕಮೆಂಟ್ನಾಗ ಹೇಳ್ರಿ. ಬ್ಯಾಳಿಗೆ ನೋಡಿ, ನೀರಿಗೆ ನೋಡಿ ನಿಮಗೆ ಏನು ಅನ್ಸ್ಲತ್ತದ ಅಂತ. ಮತ್ತಂದ್ರೆ ಇವಿಸು ಭಾಂಡೆ ಅವರಿ ಪ್ಲೇಸ್, ಇವಿಸ್ ಭಾಂಡವ. ಈಗ ಸರ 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 ಭಾಂಡೆ ತೊಳಿತೀನಿ. ಈಗ ಫಸ್ಟ್ ಇದು ಬ್ಯಾಳಿ ಕುದಿಸಕ್ಕೆ ಇಡ್ತೀನಿ, ಇಟ್ಕೇಸಿ ಹಾಗೆ ಭಾಂಡೆನೂ ತೊಗೊಂಬತ್ತೀನಿ ಮತ್ತು ಉಳ್ಕಿದ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಮಾರಿ ಹೆಂಗೆ ಕಾಣಿಸ್ತದ, ಉಬ್ದಂಗೆ ಕಾಣಿಸ್ಲತ್ತದಲ್ರಿ. ಸೊ ಇವತ್ತು ಯಾಕೋ ಭಾಳ ಬೇಚನಿ ಆಗ್ಲತ್ತದ್ರಿ ಭಾಳ. ಯಾಕೋ ಸಂಜೆ ಹಿಡ್ದಿತ್ತು ನಾ ಮನ್ಕೋಲಿಲ್ಲ. ಯಾಕೆ ಗೊತ್ತ, ನಾನು ರಾತ್ರಿನೂ ಮನ್ಕೋಲಾಗೇನಲ್ರಿ. ಅದಕ್ಕೋಸ್ಕರ ಇವತ್ತು ಟ್ರೈ ಮಾಡ್ಲತ್ತೀನಿ, ಇವತ್ತು ಮನ್ಕೋಲೆ ಬಾತ್ ಇಡೀ ದಿನ ಅಂತ ಕೇಸಿನ ರಾತ್ರಿನೇ ಮನ್ಕೋಬೇಕಂತ ಕೇಸಿನ. ನೋಡಮ್ಮೇನು ರಾತ್ರಿನೂ ಹಿಂಗೆ ಆಗ್ತದೆ, ನೀ ಹಿಂಗೆ ನೋಡ್ಲತ್ತೀರ. ಮತ್ತು ಮೂಗ್ ಸರ್ ಸುರ್ ಸುರ್ ಸೋರ್ಲತ್ತದ. ಕೆಲವೊಂದು ಜನಕ್ಕೆ ಅನ್ಸ ನಾಟಕ ಮಾಡ್ತದ. ನನ್ಗೆ ನಾಟಕ ಮಾಡೋದು ನನಗೇನು ಯಾರೇನು ರೊಕ್ಕ ಕೊಡ್ಲಕತ್ತಾರ? ಯಾರು ಕೊಡಲಾಗ್ಯಾರ. ಯಾರೇನು ಫೋನ್ಪೇ ಗೂಗಲ್ ಪೇ ಹಾಕ್ಲತ್ತಾರ, ಹೋಗ್ಯಾವ ನೀ ದವಾಖಾನೆ ತೋರ್ಸ್ಕೊಬತ್ತು ಇಲ್ಲಲ್ಲ. ಫೀವರ್ ಭೀ ಬಂದದ ನೋಡ್ರಿ. ಇನ್ನು ನಾ ಮಾರ್ಕೆಟ್ಗೆ ಹೋಗ್ಬೇಕಲ್ಲತ್ತೀನಿ, ಏನು ಮಾಡಲಿ ಗೊತ್ತಾಗಲ್ಲ ಇದು. ಫಸ್ಟ್ ಭಾಂಡೆ ತಿಕ್ತೀನಿ ರೀ.
ಮಮ್ಮಿಗೆ ಮಾಡ್ತಾನೆ. ಮಮ್ಮಿಗೆ ಏನು ಮಾಡ್ತಿದ್ದ?
ಭಾಳ ಸ್ಪೆಷಲ್ ವಸ್ತು ಮಾಡ್ಲಕತ್ತೀನ.
ಏನು?
ಏನಂತ ಕೇಸಿ ನಿಮಗೆ ನಾ ಆಮೇಲೆ ಹೇಳ್ತೀನಪ್ಪ, ಈಗ ಹೇಳಪ್ಲೇ ಇಲ್ಲ ಏನಂತ ಕೇಸಿನ. ಬರೀ ನೀವು ನೋಡ್ರಿ ಅಷ್ಟೇ ಏನಂತ ಕೇಸಿನ.
ಓಕೆ.
ಚಲೋ, ನಾನು ನೋಡ್ರಿ ಈಗ ಬ್ಯಾಳಿ ಕುಸ್ಕೋದ್ನು ಇತ್ತು. ಈಗ ಪ್ಲೇಸ್ ಅಲ್ಲಿ ನೋಡ್ಗ ಭಾಂಡೆ ತೊಳ್ಕೋದ್ನು ಇತ್ತು ಫ್ರೆಂಡ್ಸ್. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬೇರೆ ಕೆಲಸ ಮಾಡ್ತೀನಿ.
Mummy, what's happening?
Wait ಬೇಟಾ, ವೇಟ್.
ಏನದ? ಯಾವ್ದು ಹುಣ್ಣಿ ಅದ?
ಹುಣ್ಣಿ ಇಲ್ಲ, ಗುಣ್ಣಿ ಇಲ್ಲ.
ಸುಮ್ಮನೆ.
ಸುಮ್ಮನೆ. ಯಾಕೆ ಗೊತ್ತದ?
ಹಾ.
ನನಗೆ ನೋಡಿ ಭಾಳ ಮಂದಿ ಉರ್ಕೊಲತ್ತಿಲ್ಲ. ಅವ್ರು ನನಗೆಲ್ಲ ಏನೇನೋ ಮಾಡಕತ್ತಾರತ್ತ. ಸೊ ಅವ್ರು ಹೋಳ್ಗಿ ಮಾಡಕ್ ತಿನ್ನಕ್ಕಿಂತ ಬೆಸ್ಟ್ ಹೇಳೇ ಬಿಡ್ತೀನಿ ನೋಡಿ, ಕೇಳ್ರಿ, ನಾನೇ ಹೋಳ್ಗಿ ಮಾಡ್ಬಿಡ್ತೀನಿ, ಹೌದಿಲ್ರಿ?
ಹ್ಮ್.
ಖುಷಿ ನಿಂತೀರಿ. ಹಾಂ.
ಯಪ್ಪೋ ಯಪ್ಪೋ.
ಹಿಂಗ್ಯಾಕೋ?
ಯಪ್ಪೋ ಯಪ್ಪೋ.
ಇದಕ್ಕೆ ನಾ ಇನ್ನ ಕುದಿಸಿಲ್ರಿ ಫ್ರೆಂಡ್ಸ್. ಯಾಕೆ ಗೊತ್ತದ ರೀ? ಮಿಕ್ಸಿ ಮಾಡಿದ್ರೆ ತಾನೇ ಇದು ಆಗ್ತದ ಅಂತ. ಏನ್ ಮಾಮ, ಅದ್ರಾಗೆ ನೋಡಿ ಇಲೈಚಿ ತಗೊಂಬ.
1 2 3 start. Reaction.
ಅಲ್ಲೇ ಅದರೋ.
ಎಡ್ಡೆ ಸೆಕೆಂಡ್, ಸೆಕೆಂಡ್ ಬಿ ಇಲ್ಲ, ಐದಾರು ಸೆಕೆಂಡ್ದಾಗ ನೋಡ್ರಿ ರೆಡಿ ಆಯ್ತು ಹೂರಣ. ಮಮ್ಮ, ಖಾ ಸಕ್ತೆ?
ತಿನ್ರಿ, ನಾವೇನ್ ದೇವ್ರಿಗೆ ನೈವೇದ್ಯ ಥೋಡಿನ ಕೊಡ್ಲತ್ತೀವಿ.
ನಮ್ಮ ಸಲುವಾಗಿ ದೇವರ್ರೇ, ನೀ ಮತ್ತು ಪಪ್ಪನೇ ಇದ್ದಿ, ಮತ್ತೆ ಯಾರಿಲ್ಲ.
ಅಳ್ಳತ್ತೀನ್ರಿ ಫ್ರೆಂಡ್ಸ್ ನಾ.
ಆಯಿ ಮುತ್ತೆ ಬಿ ಅರ, ನಾನಾ ನಾನಿ ಬಿ ಅರ. ಅದರ ದೊಡ್ಡ ದೇವರೇ ನೀವಿದ್ದಿಲ್ಲ ಇಲ್ಲ ಮಮ್ಮಿ ಪಾಪ.
Thank you ಮಾ.
ಚಲೋ, ಈಗ ಪ್ರಸಾದ್ ಕೊಡು, ಪ್ರಸಾದ್.
ಆ ಕೈ ನಿಂತು ಕಟ್ ಮಾಡು.
ಅಚ್ಚಾ, ನೋಡಿ ಈಗ ನಾ ತಗೊಲತ್ತೀನಿ ಪ್ರಸಾದ್.
ಎಲ್ಲ ದೇವರಿಗೂ ಕೈಯಾಗ ಪ್ರಸಾದ್ ಕೊಟ್ರೆ ನಾ ಬಾಯಾಗ ಕೊಡ್ತೀನಿ.
ಹಾ?
ಇಡಿ ಇಡಿ.
ಏನಂತ?
ಇಡೀ ಹೂರಣ ಅಂದ್ರೆ ಬಹಳ ಇಷ್ಟ ರೀ.
ಆಯ್ತು ಮಮ್ಮಿ ಎಲ್ಲ.
ನೋಡ್ರಿ, ಈಗ ನಾವು ಮೂರು ಜನ ಕಲ್ತ್ಕೇಸಿಂದ ಸಾಮಾನ್ ತರ್ಲಕ್ ಹೋಗ್ಲಕತ್ತೀವಿ. ಜಲ್ದಿ ಜಲ್ದಿ ಹೋಗಿ ಜಲ್ದಿ ಜಲ್ದಿ ಬಂದ್ಬಿಡ್ತೀವಿ. ನೋಡ್ರಿ, ಇಲ್ಲಿ ಉದ್ದಿನ ಬೇಳೆ ತೋಲತ್ತೀನಿ. ಈಗ ಆಲ್ರೆಡಿ ನಾವು ಈಗ ಮಾರ್ಕೆಟ್ದಾಗ ಬಂದೀವ್ರಿ. ಭಾಳಷ್ಟು ಸಾಮಾನುಗಳು ತಗೊಂಡಿವಿ ನೋಡ್ರಿ ನಾವು ಈಗ ರೀ. ಈಗ ಹಿಡಿ, ಚಂದ ಹಾಕೋ, ಒಂದೊಂದ್ ಮಾಡಿ ಹಾಕು. ಇವಂದ್ರೆ ನೋಡ್ರಿ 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 ನೋಡ್ರಿ, ಚಿಕ್ಕಿಂದ್ರೆ ಇಷ್ಟ ಅದ ರೀ ಸೊಕ್ಕ. ಏ, ಈ ಕಡೆ ಬಾ ಮಮ್ಮಿಕು. ಮಾರ್ಕೆಟ್ ಬಂದೀವಿ ನೋಡ್ರಿ ನಾವೀಗ.
ಮಮ್ಮಿಗೆ ಮೆಣಸಿಕಾಯಿ ಮತ್ತು ನೀಂಬು ತೋತಾಳ ಮಮ್ಮಿ. ಯಾಕ ಚೋಟ್ಕ ಮಾಡ್ಲಕ? ಚೋಟ್ಕ ಮಾಡ್ಲಕ.
ನೋಡ್ರಿ, ಈಗ ಮಮ್ಮಿ ತಗೊಲತ್ತಾಳ ಬದ್ನಿಕಾಯಿ.
ನಮ್ ಕಡೆ ಬದ್ನಿಕಾಯಿ ಹೆಂಗ್ ಇರ್ತಾವ, ಇಲ್ಲಿ ಬದ್ನಿಕಾಯಿ ಹೆಂಗವ ನೋಡ್ರಿ.
ಇಲ್ಲಿಂದ ಹೋಲತ್ತಾಳ.
ಹೌದು, ತಿಂದು ಒಕ್ಕಾಡ್ದ್ರ ಯಾರು? ಈ ಕಡೆ ಮಾರಿ ಮಾಡು. ಇಲ್ಲ, ನಿನಗೆ ಎತ್ತ ಒಕ್ಕಾಡ್ತೀನಿ ಮಗನ. ಮಾರ್ಕೆಟ್ ನಿಂತ ಹೋಲತ್ತೀವಿ ನೋಡ್ರಿ. ಇದು ಜಾಸ್ತಿ ಏನೋ ವಿಡಿಯೋ ಮಾಡಿಲ್ರಿ.
ಈಗ ರೀ ಕಾಕಲ್ ಇಬ್ರು ಹೋಗ್ಬಿಟ್ಟಾರ. ಪಪ್ಪ ಫೋನ್ ಮಾಡಿದ್ರ ಮಾತಾಡತ್ತೀನಿ. ನೀ ಮ್ಯಾಗ ಬರ್ಬೇಡ, ನೀ ಇಲ್ಲೇ ತೆಳಗಿರೋದ್ ಕೆಲಸ. ಇಲ್ಲಿ ಫ್ರೂಟ್ ಅಂಕಲ್ ಬಲ್ ನನಗೆ ಬಿಟ್ಟು ಹೋಗ್ಯಾರ ನೋಡ್ರಿ ಇಬ್ರು ಕಲ್ತು. ಸಿಲಿಂಡರ್ ಖಲಾಸ್ ಆಗ್ಯದ್ರಿ ನಮ್ದು, ಸಿಲಿಂಡರ್ನು ತುಂಬಿಸ್ಕೊಂಡ್ ಬರ್ಬೇಕು. ನೀ ತೆಳಗೆ ಇರು ಮಮ್ಮಿ, ನಾವು ಬರ್ತೀವಂತ ಕೇಸಂದ್ರೆ ಹೇಳಿ ಕೇಸಂದ್ರೆ ಹೋಗ್ಯಾರ ನೋಡಿ. ನೀ ತೆಳಗ ಓಡಾಡೋದು ಬ್ಯಾಡ ನೀ ಜಾಸ್ತಿ ಅಂತ. ಅದಕ್ಕೆ ನಾ ಇಲ್ಲೇ ಫ್ರೂಟ್ ಅಂಕಲ್ ಬಲ್ಲೇ ನಿಂತೀನಿ ನೋಡ್ರಿ ನಾ ಈಗ.
ನೋಡ್ರಿ, ಈಗ ನಾವು ಸ್ಟೇಷ್ನರಿ ಬಂದೀವಿ. ನನಗೆ ಸ್ಕೂಲಿನ ಸಾಮಾನು ಭೀ ಬೇಕಿತ್ತು, ಮತ್ತು ಮಿಕ್ಕಿಗೆ ಒಂದು ನೋಟ್ಬುಕ್ ಭೀ ಬೇಕಿತ್ತು. ಮಾಮ, ಗ್ಯಾಸ್ ಭೀ ತುಂಬಿಸ್ತೀವಿ ನೋಡ್ರಿ. ಈಗ ತೊಗೊಂಡ್ಕೆ ಗ್ಯಾಸ್ ತುಂಬಿಸ್ಲಿಕ್ಕೆ ಹೋಗ್ತೀವಿ.
ನನಗ್ರಿ ಮೀರತ್ರಿ ಪೂರಾ ಕಾಲ್ ಭಾಳ ಬ್ಯಾನಿ ಅಲ್ಲತ್ತ ನನಗೆ.
ನೋಡ್ರಿ, ಸ್ಟೆಪ್ 2ದಾಗ ಬಂದೀವಿ, ಲೆವೆಲ್ 2 ಸಿಲಿಂಡರ್ ತುಂಬಿಸ್ಲಾಕ ಬಂದೀವಿ ನೋಡ್ರಿ.
ಸಾಕೈತ್ರಿ ನಂಗೆ, ತಲೆ ಖರಾಬ್ ಆಗ್ಲತ್ತದ ಈಗ ನಂಗೆ ಫುಲ್. ಸಿಲಿಂಡರ್ ತುಂಬ್ಲತ್ತಾರ ನೋಡು ಅಂಕಲ್. ನೋಡ್ರಿ, ಕೊತ್ತಂಬರಿ ತೊಗೊಂಡಿನಿ, ಅಲ್ಲ ತೊಗೊಂಡಿನಿ, ಪುಡಿ ಖಾರ ತೊಗೊಂಡಿನಿ, ಪುದೀನ, ಮತ್ತಂದ್ರೆ ಕರಿಬೇವ, ಬದ್ನಿಕಾಯಿ, ಮೆಣ್ಸಿಕಾಯಿ, ಬಾಳೆಹಣ್ಣು. ಬಾಳೆಹಣ್ಣು ಪೂರಾ ಗಿಚಡಿ ಬಡಿಸಿಟ್ಟಾರ ನೋಡ್ರಿ ಸಾಬರು. ಪ್ಲಸ್ ಅಂದ್ರೆ ನೋಡ್ರಿ, ಮತ್ತೇನೇನದ ಅಂದ್ರೆ ಇದ್ರಾಗ ಎರಡು ಟೈಪ್ ಬಿಸ್ಕಿಟ್ ಅವ ರೀ, ಮತ್ತಂದ್ರೆ ಒಂದು ನಮ್ಕೀನ್ ಅದ. ಯಾವ ಥರದ ನಮ್ಕೀನ್ ಅಂದ್ರೆ ಈ ಥರದ ಈಗ ಇದು, ಮತ್ತಂದ್ರೆ ರಸ್ ಅದ ನೋಡ್ರಿ ಫ್ರೆಂಡ್ಸ್. ಇವು ಮೂರು ಅವ ರೀ. ಇವತ್ತೇನು ಜಾಸ್ತಿನ ಏನು ತಗೋಲಿಲ್ಲ ರೀ ಫ್ರೆಂಡ್ಸ್. ಮತ್ತಂದ್ರೆ ಶೌಂತಿಕಾಯಿ ತೊಗೊಂಡೀನಿ ರೀ ನಾನು. ಮತ್ತಂದ್ರೆ ಚಿಕ್ಕು ಮಿಕ್ಕು ಅಣ್ಣಂದು ಕೆಲವೊಂದು ಸಾಮಾನುಗಳವ. ಪ್ಲಸ್ ಅಂದ್ರೆ ಒಂದು ಪಾವು ಉದ್ದಿನ ಬೇಳೆ ತೊಗೊಂಡೀನಿ ನೋಡ್ರಿ ನಾನು. ಇವು ಸ್ಕೆಚ್ ಪೆನ್ಗಳು ತೊಗೊಂಡಾರ್ರಿ ಅವರು. ಇವು ಮೂರು ಟೈಪ್ ಸ್ಕೆಚ್ ಪೆನ್ ತೊಗೊಂಡಾರ, ಎರಡು ಇಬ್ರು ಒಂದೊಂದು ಸ್ಕೇಲ್ ತೊಗೊಂಡಾರ. ನಾ ಅಂದ್ರೆ ಇವೆರಡು ಬಟರ್ಫ್ಲೈ ತೊಗೊಂಡೀನಿ ರೀ. ಮತ್ತಂದ್ರೆ ಇದೊಂದು ಇದು ತೊಗೊಂಡಾರ, ಮಾರ್ಕರ್ ತೊಗೊಂಡಾರ ನೋಡ್ರಿ ಫ್ರೆಂಡ್ಸ್. ಆಯ್ತು, ಇವಿಷ್ಟೇ ಸಾಮಾನು ತೊಗೊಂಡು ಬಂದೀವಿ ನೋಡ್ರಿ ಇವತ್ತು ನಾವು ಮಾರ್ಕೆಟ್ ನಿಂತ. ನೋಡ್ರಿ ಫ್ರೆಂಡ್ಸ, ಬಂದೀನಿ ರೀ, ಸೀದಾ ಅನ್ನ ಇಟ್ಟೀನಿ ರೀ, ಸ್ನಾನ ಮಾಡೀನಿ. ಮತ್ತು ಮಿಕ್ಕು ಸಲ ಒಂದೆರಡು ಚಪ್ಪಲ್ ಎಲ್ಲ ಮಿಕ್ಕು ನಿಮ್ಮ ಚಪ್ಪಲ್?
ಅರೆ ಹಾ ಹಾ, ಬ್ಯಾಡ್ ಬಿಡು.
ಎಲ್ಲ ಬಂದ ಸ್ಪೈಡರ್ ಮ್ಯಾನ್ ಚಪ್ಪಲ್ ತೊಗೊಂಡ್ರಿ.
ಏನ ಹಾಕೊಂಡಿಲ್ರಿ.
ಹಾಕೊಂಡಿಲ್ಲ.
ಗೊತ್ತದ ಹಾಕೊಂಡಿರಂತ, ಬರೀ ಅತ್ತೆ ಪರವಾಗಿಲ್ಲ. ಎಷ್ಟು ಸಾಮಾನು ತೊಗೊಂಬಂದ್ರೆ ನೋಡೋಣ. ಹಾಗೆ ಫುಲ್ ಟೈಟ್ ಆಗಿದೆ ಫ್ರೆಂಡ್ಸ್. ಕುಂದ್ರಷ್ಟು ಪೇಷನ್ಸ್ ಇಲ್ಲ, ನಿಂದ್ರಷ್ಟು ಪೇಷನ್ಸ್ ಇಲ್ಲ, ಏನು ಮಾಡಷ್ಟು ಪೇಷನ್ಸ್ ಇಲ್ಲ. ಬರೇ ಕಟ್ಟಿನ ಆಂಬರ್ ಮಾಡೀನಿ ರೀ. ಮತ್ತಂದ್ರೆ ಏನಂತಾರದು, ರೈಸ್ ಮಾಡೀನಿ ರೀ ಫ್ರೆಂಡ್ಸ್. ಈಗ ಏನೂ ಆಗಲ್ಲ, ನನ್ನ ಕಾಲು ಭಾಳ ಬಳ ಬಳ ಅಲ್ಲತ್ತದ.
ನೋಡಿ ಫ್ರೆಂಡ್ಸ್, ಈಗ ಸಂಜೆ ಊಟದಾಗ ಜಾಸ್ತಿ ಏನೂ ಮಾಡಿಲ್ಲ ನೋಡಿ. ಪ್ಲ್ಯಾನಿಂಗ್ ರೀ ಭಾಳಷ್ಟು ಇತ್ತು ರೀ ಫ್ರೆಂಡ್ಸ್, ಹೋಳಿಗೆ ಅದು ಮಾಡ್ಬೇಕಂತ. ಈಗ ನನ್ನ ಕೈಲಿ ಬಿಲ್ಕುಲ್ ಏನಾಗಲ್ಲಾಗ್ಯದ್ರಿ. ಹಪ್ಪಳ ಫ್ರೈ ಮಾಡೀನಿ ರೀ, ಅರ್ಧ ಚಿಕ್ಕು ಮಿಕ್ಕು ಹಾಗೆ ತಿಂದುಬಿಟ್ಟಾರ. ಮತ್ತಂದ್ರೆ ನೋಡಿ, ಇದು ಕಟ್ಟಿನ ಆಂಬರ್ ಮಾಡೀನಿ ನೋಡ್ರಿ ನಾನು. ಹೋಳ್ಗೆ ಸಾರು ಅಂತೀವಲ್ರಿ, ಅದು ಮಾಡೀನಿ ರೀ. ಮತ್ತಂದ್ರೆ ಬಿಸಿ ರೈಸ್ ಮಾಡೀನಿ ನೋಡ್ರಿ. ಈಗ ನನ್ನ ಕೈಲಿ ಏನೂ ಆಗಲ್ಲ, ಪೇಷನ್ಸ್ ಇಲ್ರಿ ಈಗ ನನ್ನ ಬಲ್ ಒಟ್ಟ. ನೋಡ್ರಿ ಫ್ರೆಂಡ್ಸ್, ಊಟದು ಎಲ್ಲ ಇತ್ತು, ಗೋಲಿ ಅದು ಎಲ್ಲ ನುಂಗೀನಿ. ಮತ್ತಂದ್ರೆ ಸಂತೋಷ್ ಚಂದನತ್ತ ಎಣ್ಣೆ ನಿಂತ ಕಾಲಿಗೆಲ್ಲ ಮಾಲಿಶ್ ಮಾಡಿಬಿಟ್ಟೆನ್ರಿ, ಪಾದಕ್ಕೆಲ್ಲ ಫುಲ್ಲ. ಯಾಕಂದ್ರೆ ನನಗೆ ಭಾಳ ಸಟ್ ಸಟ್ ಹುಟ್ಲಿಕತ್ತದ್ರಿ, ಯಾಕೋನೆ ಜಾಸ್ತಿನೇ ಹುಟ್ಲಿಕತ್ತದ ಒಂದು ಸೌನ. ಎಣ್ಣೆ ಹಚ್ಕೆಸನ್ ಚಂದನತ್ತ ತಿಕ್ಕಿ ಕೆಸಿನ ಮಾಲಿಶ್ ಮಾಡ್ಯಾರ ನೋಡಿ. ಇಷ್ಟು ಇದು ಅಲ್ಲತ್ತದ್ರಿ ನನಗೆ. ಸಂತೋಷನೂ ಅಲ್ಲತ್ತದ, ಸುಮ್ಮ ಊರಿಗೆ ಹೋಗಮ್ಮ ಅಂಬಿಕಾ ಅಂತಿಗೆಸೇನ ಒಂದು ಸ್ವಲ್ಪ ದಿನ. ಡಾಕ್ಟರ್ ಏನೇನು ಅಂದ್ರೆ ಏನು ಏನು ಸುದ್ದಿ ಅಂತ ಕೇಸಿ ಏನ್ರ ಅದು ರಿಪೋರ್ಟ್ ಬಂದ್ಬೇಕೆ ಹೇಳ್ತೀರಿ. ಅಲ್ಲಿ ತನಕ ಸುಮ್ಮನೆ ಪಜಲ್ದಾಗ ಹಾಕೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ಬೇರೆಯವ್ರ ಹಂಗೆ ಸಣ್ಣ ಪುಟ್ಟ ಮಾತಿಗೆ ಎಕ್ದಮ್ ಹೈಲೈಟ್ ಮಾಡೋದು ತೋರ್ಸೋದು ಬ್ಯಾಡ್ರಿ ಫ್ರೆಂಡ್ಸ. ನೋಡಮ್ರಿ, ಫಸ್ಟ್ ರಿಪೋರ್ಟ್ಗಳು ನೋಡಮ್ರಿ, ರಿಪೋರ್ಟ್ಗಳ್ದಾಗ ಏನೇನು ಬರ್ತದಂತ ಆಮ್ಯಾಗ ಮಾತಾಡ್ಬೇಕು. ಸುಮ್ಮ ಗಪ್ಪ ಬಿಟ್ಟೆ ನೋಡ್ರಿ ನಾನಂತೂ. ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟದ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದುಕು 4 ದಿನ ಜೀವನ. ನಾವು ನಿಮ್ಮವರು, ನೀವು ನಮ್ಮವರು ಅಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.